ಮಾಗಡಿ ತಾಲೂಕಿನ ರೈತರ ಯಾವುದೇ ಸಮಸ್ಯೆಗಳಿದ್ದರೂ ಪಕ್ಷಾತೀತವಾಗಿ ಬಗೆಹರಿಸಲಾಗುವುದು. ಕೆಪಿಸಿಸಿ ಸಾಮಾಜಿಕ ಜಾಲತಾಣ ರಾಜ್ಯ ಸಂಯೋಜಕ ಜಿ.ಆರ್ ಮಧು.
ಏನು ನಮ್ಮ ತಾಲೂಕಿನಲ್ಲಿ ಸಾರ್ವಜನಿಕರು ಪದೇ ಪದೇ ತಹಸೀಲ್ದಾರ್ ಆಫೀಸ್ಗೆ ನಮ್ಮ ಖಾತೆಗಳಾಗಿಲ್ಲ, ನಮ್ಮ ಭೂಮಿ ಪಾಣಿ ಬಗ್ಗೆ, ಪಾವತಿ ಖಾತೆ ಬಗ್ಗೆ ಸಮಸ್ಯೆಗಳಾಗಿದೆ ಅಂದ್ಬಿಟ್ಟು ದಿನ ತಿರುಗ್ತಾಯಿದ್ರು. ಮತ್ತು ಸುಮಾರು ಒಂದು 3 ತಿಂಗಳಿಂದ ಒಂದು ಫೈಲ್ನ ಕಳೆದಾಕ್ಬಿಟ್ಟಿದ್ರು. ಆ ಫೈಲ್ ವಿಚಾರವಾಗಿ ಇವತ್ತು ಕುತ್ಕೊಂಡು ಇಲ್ಲಿ ಸಮಸ್ಯೆ ಅಧಿಕಾರಿ ವರ್ಗದಲ್ಲಿ ಕುತ್ಕೊಂಡು ಮಾತಾಡಿದಾಗ ಆ ಸ್ಥಳದಲ್ಲೇ ಕೂಡ ಇವತ್ತೆಲ್ಲ ಸಿಗ್ನೇಚರ್ ಮಾಡಿ ಇನ್ನೊಂದು 15 ದಿನದಲ್ಲಿ ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇದೇ ಪ್ರತಿ ಗುರುವಾರ 3 ಗಂಟೆಗೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದೀವಿ, ಅದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾರೇ ಏನೇ ಸಮಸ್ಯೆ ಬಂದರೂ ಸ್ಥಳದಲ್ಲೇ ಪರಿಶೀಲನೆ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ. ಸಮಸ್ಯೆ ಏನಾದ್ರು ದೊಡ್ಡದಿದ್ದರೆ ಶಾಸಕರ ಗಮನಕ್ಕೆ ತಂದು ಸ್ವಲ್ಪ ಕಾಲಾವಕಾಶ ತಗೊಂಡು, ಟೈಮ್ ತೊಗೊಂಡು ಒಂದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಅದು ಸಮಸ್ಯೆ ಬಗೆಹರಿಸ್ಕೊಡ್ತೀವಿ.
ಏನೆಲ್ಲ ಸಮಸ್ಯೆ ಇದೆ ಸರ್ ಪ್ರಮುಖವಾಗಿ?
ಪ್ರಮುಖವಾಗಿ ಜನಸಾಮಾನ್ಯರಿಗೆ ಭೂಮಿ ಪಾಣಿಗಳು, ಪಾವತಿ ಖಾತೆ, ಅವ್ರ ಹೊಲದ್ದು ಖಾತೆಗಳು ಪೇಪರ್ ಡಾಕ್ಯುಮೆಂಟ್ ಮಾಡ್ಕೊಳ್ಳೋದೇ ಅತಿ ಹೆಚ್ಚಾಗಿ ಸಮಸ್ಯೆ ಇರೋವಂಥದ್ದು. ಮುಂದಿನ ದಿನಗಳಲ್ಲಿ ಇವತ್ತು ತಹಸೀಲ್ದಾರ್ ಆಫೀಸಲ್ಲಿ ಇವತ್ತು ಏನು ನಾವು ಕಾರ್ಯಕರ್ತರು ಕುತ್ಕೊಂಡು ಸಮಸ್ಯೆ ಬಗೆಹರಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಪುರಸಭೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ಬಸ್ ಡಿಪೋ, ಇನ್ನೂ ಮುಂತಾದ ಕೃಷಿ ಇಲಾಖೆ ಮತ್ತು ತಾಲೂಕ್ ಪಂಚಾಯತಿಗೆ ಭೇಟಿ ಕೊಡ್ತೀವಿ. ಯಾರೇ ಏನೇ ಸಮಸ್ಯೆಗಳಿದ್ರು ಈ ಅದಕ್ಕೆ ಅಂತ ನಮ್ಮ ನಾಯಕರಾದಂಥ ಬಾಲಣ್ಣವ್ರ ಹತ್ರ ಒಂದಿನ ಪಟ್ಟಿ ಮಾಡ್ತಾಯಿದ್ದೀವಿ. ಬೇರೆ ಕಾರ್ಯಕರ್ತರುಗಳಿಗೆ ಅದಕ್ಕೆ ಒಂದು ಅಂತ ಟೀಮ್ ಮಾಡಿಕೊಂಡು ಬಾಲಣ್ಣನ ಪಡೆ ಅಂತ ಒಂದು ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒಂದು ದಿನ ಭೇಟಿ ನೀಡಿ ಜನಗಳ ಸಮಸ್ಯೆ ಏನೇ ಇದ್ರೂ ಸ್ಥಳದಲ್ಲೇ ಬಗೆಹರಿಸ್ಬೇಕು. ಆ ಒಂದು ನಿಟ್ಟಿನಲ್ಲಿ ಸಮಸ್ಯೆ ಬಗೆಹರಿಸ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಪಂಚಾಯತಿನಲ್ಲೂ ಮತ್ತು ಇವತ್ತು ಒಂದು ಈ ಖಾತಾ ಸಮಸ್ಯೆಗಳಿದೆ. ಈ ಮನೆ ಲೋನ್ ಆಗಿರ್ಬೋದು, ಈ ಖಾತಾ ಆಗಿರ್ಬೋದು, ಅದನ್ನು ಕೂಡ ಏನು 30 ದಿನದಲ್ಲೋ 45 ದಿನದಲ್ಲೋ ಒಂದು ಈ ಖಾತಾ ಮಾಡಿಕೊಡ್ಬೇಕು. ಒಂದು ಆಂದೋಲನ ಮಾಡಿ ಶಾಸಕರು ಗಮನಕ್ಕೆ ತಗೊ ಬಂದ್ಬಿಟ್ಟು ಪ್ರತಿ ಪಂಚಾಯತಿನಲ್ಲೂ ಕೂಡ ಒಂದು ಈ ಖಾತಾ ಆಂದೋಲನ ಒಂದು ಮಾಡಿಬಿಟ್ಟು ಅವರು ಮುಖೇನ ಒಂದು ಎಲ್ಲ ಪಂಚಾಯತಿನಲ್ಲೂ ಕೂಡ ಯಾರೇ ಏನೇ ಸಮಸ್ಯೆಗಳಿದ್ರು ಅಲ್ಲಿ ಸಮಸ್ಯೆಗಳು ಬಗೆಹರಿಸ್ಬೇಕು.
ಈಗ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ ಸರ್ ನಿಮಗೆ?
ಖಂಡಿತ ಆ ಕ್ಷಣದಲ್ಲೇ ಕುತ್ಕೊಂಡು ಸಮಸ್ಯೆ ಬಗೆಹರಿಸಿದ್ರು. ಒಂದು ಸಿಗ್ನೇಚರು ಕೂಡ ಮಾಡಿರ್ಲಿಲ್ವಂತೆ, ಅಲ್ಲೇ ಕೂಡ ಒಂದು ಸಿಗ್ನೇಚರ್ ಮಾಡಿಬಿಟ್ಟು ಇನ್ನು 15 ದಿನದಲ್ಲಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ, ಡಾಕ್ಯುಮೆಂಟ್ ಕೊಡ್ತೀನಿ ಅಂದ್ಬಿಟ್ಟು ಹೇಳಿದ್ದಾರೆ.
ಕಚೇರಿಗಳಲ್ಲಿ ಅಧಿಕಾರಿಗಳು ಇರಲ್ಲ ಅಂತ ಒಂದು ಆರೋಪ ಇತ್ತು.
ಈಗ ತಹಸೀಲ್ದಾರು ಏನೋ ಗ್ಯಾರಂಟಿ ಇದರಿಂದ ತಾಲೂಕ್ ಪಂಚಾಯತಿಲಿ ಮೀಟಿಂಗ್ ಇದ್ದಾರಂತೆ, ಡೆಪ್ಟಿ ತಹಸೀಲ್ದಾರು ಕೋರ್ಟ್ಗೇನೋ ಹೋಗಿದ್ದಾರಂತೆ. ಹಂಗಾಗಿ ಇನ್ನೊಬ್ರು ಅಧಿಕಾರಿ ಏನಿದ್ರೆ ಸ್ಪಂದನೆ ಮಾಡಿದ್ದಾರೆ, ಸ್ಪಂದನೆ ಸಿಕ್ಕಿದೆ. ಹಂಗಾಗಿ ನಮಗೆ ತಹಸೀಲ್ದಾರ್ ಇರಬೇಕು, ಅವ್ರು ಇರಲೇಬಾರ್ದು ಅನ್ನೋದಿಲ್ಲ. ಸಾರ್ವಜನಿಕರಿಗೆ ಇನ್ ಟೈಮ್ಗೆ ಕೆಲಸ ಆದರೆ ನಮ್ಗೆ ಅದೇ ದೊಡ್ಡ ಇದು.
ಇವತ್ತು ಒಟ್ಟು ಎಷ್ಟು ಅರ್ಜಿಗಳು ಬಂದಿದೆ ಸರ್ ಸಮಸ್ಯೆ?
ಇವತ್ತು 4 ಅರ್ಜಿ ಬಂದಿದ್ದು. 4 ಅರ್ಜಿನಲ್ಲಿ ಸಂಪೂರ್ಣವಾಗಿ ಸ್ಪಂದನೆ ಮಾಡಿದ್ರು, ಅಲ್ಲೇ ಸ್ಥಳದಲ್ಲೇ ಪರಿಶೀಲನೆ ಮಾಡಿದ್ರು. ಮುಂದಿನ ಗುರುವಾರದಷ್ಟೊತ್ತಿಗೆ ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ಕೊಡ್ತೀವಿ, ಸ್ಪಂದನೆ ಮಾಡ್ತೀವಿ ಅಂತ ತಹಸೀಲ್ದಾರ್ ಹೇಳಿದ್ದಾರೆ.
ಸರ್, ಈಗೇನು ಅರ್ಜಿಗಳೇನು ಫಸ್ಟೇ ಕೊಡಬೇಕಾ, ಆಮೇಲೆ ಬಂದಾಗ ಸ್ಥಳಕ್ಕೆ ಭೇಟಿ ನೀಡಿದಾಗ ಕೊಡಬೇಕಾ, ಹೇಗೆ ಅಂತ ಸರ್?
ನಮಗೆ ಸ್ಥಳದಲ್ಲೇ ಕೊಟ್ಟರೆ ಅಧಿಕಾರಿಗಳು ಅಲ್ಲೇ ಇರ್ತಾರೆ, ಅಧಿಕಾರಿಗಳು ಮುಂದೆನೇ ನಮಗೆ ಸಮಸ್ಯೆ ಬಗೆಹರಿಸೋಕ್ಕೆ ಅನುಕೂಲ ಆಗುತ್ತೆ. ನಮಗೆಲ್ಲ ಮುಂಚೆ ಅಲ್ಲೆಲ್ಲ ಕೊಟ್ಟರೆ ಆ ಅಧಿಕಾರಿಗಳು ಇರಲ್ಲ, ನಾವು ಅವ್ರ ಹತ್ರ ನಾವು ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. 3 ಗಂಟೆಗೆ ಬಂದು ಅಧಿಕಾರಿಗಳು ಮುಂದೆನೇ ಕೊಟ್ಟರೆ ನಾವು ಬೇರೆಯವ್ರ ಥರ ಮುಂದಕ್ಕೆ ಮಾಡ್ತೀವಿ, ಅವ್ರು ಮಾಡ್ತೀವಿ, ಆ ಥರ ಎಲ್ಲ ಇಲ್ಲ. ಇದು ಬಾಲಣ್ಣಂದು ಏನು ಇವತ್ತು ನಾಯಕತ್ವದಲ್ಲಿ ಏನು ಇವತ್ತು ಮಾಗಡಿ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ನಡೀತಿದೆ. ನಮ್ದು ಏನಿದ್ರು ಟೇಬಲ್ ಟೇಬಲ್ಲು ಅಲ್ಲೇ ಅಧಿಕಾರಿಗಳಲ್ಲಿ ಯಾಕೆ ಸಿಗ್ನೇಚರ್ ಆಗಿಲ್ಲ ಏನು ಅಂತ ರಾತ್ರಿ 10 ಗಂಟೆಗೆ ಕಾರ್ಯಕರ್ತರು ಇಲ್ಲೇ ಕೂತ್ಕೊಬಿಡ್ತೀವಿ. ಆ ಸಮಸ್ಯೆ ಬಗೆಹರಿಯೋವರೆಗೂ ತಾಲೂಕು ಆಫೀಸಿಂದ ನಾವು ಆಚೆಗೆ ಹೋಗಲ್ಲ.
Thank you sir. Thank you.
ಅದು ಆಗ್ತದೆ. ಈ ಥರ ನಿಮ್ಗೆ ವಿಶೇಷವಾಗಿ ಬಂದು ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ ನಾನು.
ಸರ್, ನಾವು ವಿಶೇಷವಾಗಿ ಇದು ಅಂತಲ್ಲ, ಇನ್ನೂ 100 ಅರ್ಜಿಗಳು ಬಂದ್ರು ನಾವೇನಾದ್ರೂ ಬಾಲಣ್ಣನ ಪರವಾಗಿ ನಾವು ಸಮಸ್ಯೆಗಳು ಕೇಳಕ್ಕೆ ಬಂದಿದ್ದೀವಿ.
ಹಲೋ ಹಲೋ,
ಸ್ಥಳದಲ್ಲೇ ಪರಿಶೀಲನೆ ಮಾಡ್ಬಿಟ್ಟು ಸಮಸ್ಯೆ ಅಧಿಕಾರಿ ವರ್ಗದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿದ್ದೀವಿ.
ಎಲ್ಲಿ ಎಲ್ಲಿ ಈ
ದಯಮಾಡಿ ಬಗೆಹರಿಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ ತಮ್ಮನ್ನು.
ಸರಿ.
ಸರ್, ನಾವೀಗ ಕೇಳೋದು ಏನಂದ್ರೆ, ಬೇರೆ ಯಾರೋ ತಕರಾರು ಬಂದು ಯಾರೋ ತಕರಾರು ಕೊಟ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ ಇಲ್ದೇನೆ ಅದನ್ನ ನೀವು ಹೋಲ್ಡ್ ಮಾಡ್ತಿರಲ್ಲ, ಹೆಂಗೆ ಸರ್ ಅಂತ ನಾನು ಕೇಳ್ತಿರೋದು ಅದು.
ನಾನಿಲ್ಲಿ ತಹಸೀಲ್ದಾರ್ ಕ್ವಾರ್ಟರ್ ಇದ್ದೀನಿ, ಆಮೇಲೆ ಮಾಡ್ತೀನಿ ತಗೊಳ್ಳಿ. ನಂಬರ್ ತಗೊಳ್ಳಿ, ಹೇಳ್ತೀನಿ. 944. ಹಾಂ, ಹಾಕ್ತೀನಿ ನೋಡಿ, ಈಗಲೇ ಹಾಕ್ತೀನಿ ನೋಡಿ.
ತಕರಾರು ಅಂತ ಸರ್, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಟ್ಟರೆ ಅದನ್ನ ತಗೊಳ್ಳೋದು ಮತ್ತು ಪರಿಶೀಲನೆ ಮಾಡೋ ಕೆಲಸ ಇದ್ದೇ ಇರುತ್ತೆ.
ಮಾಡಿ ಸರ್, ಅವ್ನು ಕೊಟ್ಟಿರೋದು
ಬಟ್ ಅದು ಸರಿ ಇದೆ ಇಲ್ವೋ ಆಮೇಲೆ ಅದು ಇದಾಗುತ್ತೆ.
ಸರ್. ಓಕೆ, ನೀವು ಹೇಳಿದ್ದು ಒಪ್ಕೊಂಡು ನಾವು.
ಈಗ ಏನಾಗಿದೆ ಅಂದರೆ ಇದನ್ನೇ ಅಡ್ವಾಂಟೇಜ್ ಮಾಡ್ಕೋತಾರೆ ಕೆಲವರು.
ಹ್ಮ್.
ನಿಮಗೆ ಯಾಕೆ ಅದು ಡೌಟ್ ಅಂದರೆ, ಸುಮ್ಮನೆ ಸುಮ್ಮನೆ ಕೆಲವರು ಆ ಕೆಲಸ ಆಗಬಾರ್ದು, ಸ್ವಲ್ಪ ಡಿಲೇ ಮಾಡಬೇಕು ಅನ್ನೋ ಉದ್ದೇಶಕ್ಕಾದ್ರೂ ಒಂದು ಅರ್ಜಿನ ತಗಲಾಕ್ಬಿಡೋದು. ಆವಾಗ ಅದೇನಾಗುತ್ತೆ, ಇದು ಡಿಸ್ಪ್ಯೂಟ್ಗೆ ಹೋಗುತ್ತೆ, ಸ್ವಲ್ಪ ಡಿಲೇ ಆಗಲಿ ಮಾಡ್ಬೋದು.
ಅಲ್ಲ ಸರ್, ನೀವು ಅಧಿಕಾರಿ ಆದವರು ನೀವು ಹೇಳ್ಬೇಕಲ್ಲ ಅವ್ರಿಗೆ, ನಿನ್ನ ಸರ್ವೆ ನಂಬರ್ 83ರಲ್ಲಿದ್ರೆ ಏನಾದರೂ.
ನೋಟಿಸ್ ಏನು ಕೊಡಲ್ಲ ಸರ್ ನೀವು?
ಏನಾಗುತ್ತೆ ಅಂದ್ರೆ, ಆ ಏನು ನೋಟಿಸ್ ಪೀರಿಯಡ್ ಟೈಮ್ ಇರುತ್ತೆ, ಏನು ಇವ್ರಿಗೆ 7 ಡೇಸ್ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗೆ ಮತ್ತೆ ಇದಕ್ಕೆ ಪೌತಿ ಖಾತೆಗೆ ಏನು ಟೈಮ್ ಇರ್ತದೆ, ಅದರಲ್ಲಿ ಯಾರು ಬೇಕಾದ್ರೂ ಕೊಡ್ಬೋದು.
ಹೌದು
ಅದು ಆಪ್ಷನ್ ಇರೋದು ಹಂಗೆ. ಅವತ್ತಿಂದ ಓಟರ್ ಇರೋದು ಅಷ್ಟೇ. ಬರೀ ಡ್ಯೂರೇಷನ್ ಕಡಿಮೆ ಮಾಡೋದು ಬಿಟ್ಟರೆ ಬೇರೆ ಏನೂ ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು
ಯಾರೇ ಕೊಟ್ಟರು ತಗೋಬೇಕಂತ ಇದೆ. ಅಕಸ್ಮಾತ್ ಅದರಲ್ಲಿ ಡಿಸ್ಪ್ಯೂಟ್ ಬಂದರೆ ಇವ್ರು ಹಿಯರಿಂಗ್ ಮಾಡಿ ಮಾಡಬೇಕು. ಕೇಸ್ ತಗೊಂಡು ತಹಶೀಲ್ದಾರ್ ಏನು ಮಾಡ್ತಾರೆ, ಅದು ಹಿಯರಿಂಗ್ ಮಾಡ್ತಾರೆ.
ಹೌದು
ಅದರಲ್ಲಿ ಸರಿ ಅನ್ಸಿದ್ರೆ ಇವ್ರು ಮಾಡ್ತಾರೆ, ಇಲ್ಲಾಂದ್ರೆ ಡಿಸ್ಪ್ಯೂಟ್ ಕ್ಲೋಸ್ ಮಾಡ್ತಾರೆ. ಎರಡು ಆಪ್ಷನ್ ಇರೋದು ಅವ್ರಿಗೂ.
ಹೌದು.
ಅಕ್ಸೆಪ್ಟ್ ಮಾಡಬೇಕು, ಇಲ್ಲ ಅಂದ್ರೆ ಆಸ್ it is close ಮಾಡ್ಬೇಕು, ಅಷ್ಟೇ ಆಪ್ಷನ್ ಇರೋದು ಬೇರೆ.
ನೋಡಿ, ಆ ಹಳೆ ಡಾಕ್ಯುಮೆಂಟು ಸತ್ತೋಯ್ತು, ಆ ಡಾಕ್ಯುಮೆಂಟು ಇಲ್ಲ, ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ. ಹೊಸ್ದಾಗಿ ರೆಡಿ ಮಾಡ್ಕೊಬಂದು ಮತ್ತೆ ನೋಡಿ ಇದೇ ಥರ ಪ್ರತಿದಿನ ರೈತರುಗಳು ಹಿಂಗೆ ಅಲಿಯೋದು ಬೇಡ ಇಲ್ಲಿ.
ಸರ್, ಜೊತೆಗೆ ಯಾರು ಅರ್ಜಿ ಏನ್ ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ ಸರ್ ನಮಗೆ. ತಕರಾರು ಯಾರು ಏನ್ ಕೊಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ ಅದು.
ಬೇಡ, ಈಗ ನಿಮ್ಗೆ ಏನು ಇದು ಕೊಟ್ಟಿದ್ರೋ ಏನು ಕ್ಲಿಯರ್ ಆದರೆ
ನೋಟಿಸ್ ಕೊಡಲಿಲ್ಲ ನಿಮಗೆ?
ಬಂದಿಲ್ಲ ಸರ್.
ಸಾಕಲ್ವಾ? ಇದಕ್ಕೆ ಎಷ್ಟು ದಿವಸ ಟೈಮ್ ಇರುತ್ತೆ? 21 ಬಂದಿಲ್ಲ ಅಲ್ವಾ ಇನ್ನು?
ಸರ್, ಇನ್ನೂ ಆಯ್ಕೆ ಇಲ್ಲ.
ಮಾಡಿಸ್ಬೇಕು, ವೆರಿಫೈ ಮಾಡಿಸ್ಬೇಕು. ಅದಕ್ಕೆ ಏನು ಟೈಮ್ ಇದೆ? 15 ಡೇಸ್ ಟೈಮ್ ಇದೆ. ಅದಾದಮೇಲೆ
ತಗೊಂಡೋಗಿ ನಾಳೆ ಕಚೇರಿಯಲ್ಲಿ ಕೊಡ್ರಿ, ಅಪ್ಲೈ ಮಾಡ್ತಾರೆ.
ಯಾವ ನಾಡ ಕಚೇರಿ ಬರುತ್ತೆ ಅದು?
ಮಾಡ್ಕೊಳ್ಳಿ.
ಮಾಡ್ಬೋದು
ನಾಡ ಕಚೇರಿ ಅಲ್ಲಿ ಹೋಗಿಲ್ಲ.
ಇದೇನು ಸೀಲ್ ಏನು ಬೇಡವಾ ಅಷ್ಟೇನಾ?
ಹಾಕಿ ನಾಳೆ ಸೈನ್ ಹಾಕೊಟ್ಟಿದ್ದೀನಿ.
ಅಲ್ಲ ಹಾಕ್ಕೊಟ್ರಾ?
ಸೈನ್ ಹಾಕೊಟ್ಟಿದ್ದೀನಿ.
ಸರ್. ಈಗ ಇದು ಕಂಪ್ಲೀಟ್ ಇವ್ರಿಗೆ ಡಾಕ್ಯುಮೆಂಟ್ ಕೊಡೋದಕ್ಕೆ ಎಷ್ಟು ದಿನ ಆಗ್ಬೋದು ಸರ್ ಇದಕ್ಕೆ?
ಅದಕ್ಕೆ ಅದು 21 ಫಾರಮ್ ಅಂತ ಒಂದು ತೆಗಿಬೇಕು. ಅದು ಜನ್ರೇಟ್ ಆದಮೇಲೆ 15 ಡೇಸ್ ಇರುತ್ತೆ. ಅದಾದಮೇಲೆ ಒಂದು ವಾರ ಆಗ್ಬೋದು. ನೀವು ಇಲ್ಲೇ RTC ತಗೋಬೋದು. ಬೇರೆ ಕಡೆ ಅವ್ರು ತಗೊಂಡ್ರೆ ಬರೋಲ್ಲ ತಕ್ಷಣ, ಅವ್ರು ಸ್ವಲ್ಪ
ಖಂಡಿತ ಈ ಥರ ಆಯ್ತು, ಖಂಡಿತ ನೀವು ಈ ಥರ ಮಾಡಿಬಿಟ್ರೆ ನಾವು ಹಿಂಗೆ ಬರೋದು ಅವಶ್ಯಕತೆ ಇಲ್ಲ. ನಿಮ್ಮ ಅಧಿಕಾರಿ ವರ್ಗದಲ್ಲಿ ಹಿಂಗೆ ನಿಂತೋದ್ರೆ ನೋಡಿ, ಈ ಫೈಲ್ ಸೋತೋಯ್ತು, ಇನ್ನೊಂದ್ಸಲಿ ಬಂತು ಅಂದರೆ ನಾವಿಲ್ಲಿ ಮತ್ತೆ ಬರ್ತೀವಿ.
ಇದನ್ನು ಸ್ವಲ್ಪ ಗಮನ ಹರಿಸಿ, ತಹಸೀಲ್ದಾರ್.
ದಯಮಾಡಿ ನೋಡಿ, ಈ ಥರ ಹಿಂಗೆ ಸಮಸ್ಯೆಗಳಿದ್ದಾಗ ದಯಮಾಡಿ ಈ ಥರ ಒಂದು
ಹಾಂ.
ನಿಮಗೆ ನೋಟಿಸ್ ಬರುತ್ತೆ.
ನಿಮ್ಮ ಸೆಕ್ರೆಟರಿಗಳಿಗೆ ಹೇಳಿ ಕಳಿಸಿ, ಅಟೆಂಡ್ ಆಗಿ, ದಯವಿಟ್ಟು ಅಟೆಂಡ್ ಆಗಿ.
ಸರಿ ಸರ್. ಸರ್ ನೋಟಿಸ್, ಹಾಂ ಸರ್, ನೋಟಿಸ್ ಆ ಥರ ಬಂದಿದ್ರೆ ನಾವು, ನಾನು ಎಷ್ಟು ದಿನದಿಂದ 2 ತಿಂಗಳಿಂದ ಬರ್ತಲೇ ಇದ್ದೀನಿ, ಫಾಲೋಅಪ್ ಮಾಡ್ತಲೇ ಇದ್ದೀನಿ.
ಇಲ್ಲಾಂದರೆ ಜಾಸ್ತಿ ದಿನ ಪೆಂಡಿಂಗ್ ಇಡೋಂಗಿಲ್ಲ.
ಇಲ್ಲ ನಮ್ಗೆ ಏನಾಗಿದೆ
ಹಿಂದೆ ಯಥಾಸ್ಥಿತಿ ಐತೆ ಹೊರತಾಗಿ ನೋಟಿಸ್ ಬಂದಿಲ್ಲ ನಿಮಗೆ.
ಏನೂ ಬಂದಿಲ್ಲ ಸರ್.
ಇವರೆಲ್ಲ ತಗರಲ್ಲಿ ಅರ್ಜಿ ಕೊಡೋಗಂಟ ಅಷ್ಟೇ, ಆಮೇಲೆ ರೆಸ್ಪಾನ್ಸ್ ಇಲ್ಲ ಇಲ್ಲಿ.
ಆಮೇಲೆ ರೆಸ್ಪಾನ್ಸೇ ಬರಲ್ಲ.
ಪೂರ್ಣ ರೆಸ್ಪಾನ್ಸ್ ಇಲ್ಲ ಇಲ್ಲೆಲ್ಲ. ಏನಾಗಿದೆ, ಈ ದುಡ್ಡಿನ ಭೂತ ಆಗ್ಬಿಟ್ಟದ ಜಾಸ್ತಿ ಇಲ್ಲಿ.
ಈಗ ತಕರಾರು ಅರ್ಜಿ ಕೊಟ್ರಲ್ವಾ, ನೀವು ಕೊಟ್ಟಾಗ ಅಟ್ಲೀಸ್ಟ್ ಅರ್ಜಿದಾರಂಗೆ ನೀವು ನೋಟಿಸ್ ಕೊಡ್ಬೇಕಲ್ಲ, ಇಂಥವನ್ ಬಂದು ತಕರಾರು ಅರ್ಜಿ ಕೊಟ್ಟವನೇ ನೋಟಿಸ್ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಮತ್ತೆ ಸಮಸ್ಯೆ ಬಗೆಹರಿಸ್ಬೇಕಲ್ಲ ಅದನ್ನು.
ಅಲ್ಲ, ಚೆಕ್ ಲಿಸ್ಟ್ ರೈಸ್ ಆಗಿದೆ ಅಲ್ಲ.
ಅದೇ ಆ ಫೈಲೇ ಇಲ್ವಲ್ಲ ಅದು.
ನೀವು ಅಪ್ಲಿಕೇಶನ್ ಹಾಕಿದ್ದೆ ಅವಾಗ, ನೀವು ಅಪ್ಲಿಕೇಶನ್ ಹಾಕಿದ್ದೆ ಅವಾಗ?
2ನೇ ತಿಂಗಳಲ್ಲಿ ಸರ್.
ಜನವರಿ ಇಲ್ಲ, ಜನವರಿ ಇಲ್ಲ ಆಗಿದೆ.
ಹಾಂ ಸರ್.
ಚೆಕ್ ಲಿಸ್ಟ್ ಆಗಿದ್ದು ಜನವರಿ ಇಲ್ಲನಾ?
ಅಲ್ಲ ಸರ್, ನಾವು ಫೆಬ್ರವರಿಲಿ ಹಾಕ್ತೋ, ಫೆಬ್ರವರಿ ಸ್ಟಾರ್ಟ್ ಫಸ್ಟ್ ವೀಕಲ್ಲಿ ಹಾಕ್ತೋ ನಾವು. ಅಲ್ಲಿಂದ ಆದಮೇಲೆ ನಮಗೆ ಫೈಲ್ ಮುಂದೆ ಭೂಮಿ ಗಂಟ ಬಂದಿತ್ತು, ನಾವು ನೋಡ್ಕೊಳೋದೆ.
ಓಕೆ.
ನೆಕ್ಸ್ಟ್ ಬಂದು ಊರಿಗೂ ಬಂದವರೆಲ್ಲ ಇದು ಮಾಡ್ಕೊಂಡೋದ್ರು, ಸೈನ್ ಎಲ್ಲ ಬಂದು ಮಾಡಿಸ್ಕೊಂಡೋದ್ರು. ಯಾಕೆ ಅಕ್ಕಪಕ್ಕದವ್ರು ವಿಚಾರಿಸಲ್ಲ, ಇವ್ರದ್ದೇನ ಏನು ಮಾಡ್ಬೋದಾ ಅಂತ ಗ್ರಾಮಸ್ಥರನ್ನ ಆಗಿತ್ತು.
ಹ್ಞೂ ಹ್ಞೂ ಅದು 31 ಜನರೇಟ್ ಆಗಿತ್ತು.
ಆ ಸೈನ್ ಮಾಡಿಸ್ಕೊಂಡು ಹೋದ್ರು. ಆ ಸೈನ್ ಮಾಡಿಸ್ಕೊಂಡು ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ಭೂಮಿ ಸೆಕ್ಷನಲ್ಲಿ ಐತೆ ಅಂತ ಗೊತ್ತಾಯ್ತು ಅಷ್ಟೇ. ಆಮೇಲೆ ಮುಂದಕ್ಕೆ ಏನಾಯ್ತು ಅಂತ ಗೊತ್ತಿಲ್ಲ. ನಾವು ಬರ್ತಲೇ ಇದ್ದೋ, ಏನಾಯ್ತು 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 ಅಂತ. ಇಲ್ಲ ಯಾರ ಏನಾಯ್ತು ಫೈಲ್ ಅಂತ.
ಆಯ್ತು, ಇದನ್ನ ಅಪ್ಲಿಕೇಶನ್ ರೈಸ್ ಮಾಡಿಸಿ, ಕ್ಲೋಸ್ ಆಗಿಲ್ಲ ರೈಸ್ ಮಾಡಿಸಿ.
ಹಾಂ
ಅದ್ರ ತರ ಅದನ್ನು ನೋಡೋಣ ಕಂಪಲ್ಸರಿ. ಎಲ್ಲ ಇರಲೇಬೇಕದು, ಇಲ್ಲ ಇದ್ದೇ ಇರುತ್ತೆ.
ಸರ್, ನಮಗೆ ಹಳೆ ಸುತ್ತೋಗ್ಲಿ ಪರವಾಗಿಲ್ಲ, ಬೇಡ.
ಅದನ್ನು ನೋಡೋಣ.
ಇರೋದೇನಿದೆಯೋ ಇದೇನಿದೆಯೋ ಇದನ್ನು ಮುಗಿಸ್ಕೊಡಿ ಸರ್, ಅಷ್ಟೇ.
ಇದನ್ನ ರೈಸ್ ಮಾಡಿಸಿ.
ಇದನ್ನ ಮುಗಿಸ್ಕೊಟ್ರೆ ಅವ್ರು ಏನು
ಹಾಂ, ಅವ್ರ ಸಮಸ್ಯೆ ಬಗೆಹರಿತದೆ ಅಷ್ಟೇ.
ಸುಮ್ಮನೆ ಅಲ್ಸ್ತಾರೆ ಸರ್ ಎಲ್ಲಾರು, ಬರೀ ಅಲ್ಸದೇ ಹೊರತು ಯಾವುದು ಅರಿಯಲ್ಲ.
ಹಾಂ, ಅದೇದು.
ಇದೇನಣ್ಣ
ಎಲ್ಲ ಬರೀ ಖಾತೆಗಳು ಯಾರೋ ತಗರಲ್ಲಿ ಅರ್ಜಿ ಕೊಡ್ತು ಅಂದ್ರೆ ಪೂರ್ಣ ಪೆಂಡಿಂಗ್ ಮಾಡ್ಬಿಡ್ತಾರೆ. ಅವ್ರು ಏನಕ್ಕೆ ಕೊಟ್ಟವನೆ, ಎತ್ತ ಕೊಟ್ಟವನೆ ಪರಿಶೀಲನೆ ಮಾಡಲ್ವಲ್ಲ
ಅಲ್ಲ, ಅದು ಆಪ್ಷನ್ ಇರೋದೇ ಹಂಗೆ. ತಕರಾರು ಕೊಟ್ಮೇಲೆ ತಗೊಳ್ಳೇಬೇಕಂತ ಐತೆ, ಯಾರು ಬೇಕಾದ್ರೂ ಕೊಡ್ಬೋದು ಅಂತ.
ಸರ್. ಈಗ ನಂದೇ ಕೊಟ್ಟಲ್ಲೇ ಜಾಸ್ತಿ ಜನ ಆಗದೆ. ಅಲ್ಲಿ ಅರ್ಜಿ ಚೆಕ್ ಮಾಡ್ಸಕ್ ಬಂದ್ರೆ ತಗರಲ್ಲಿ ಅರ್ಜಿ ರೆಡಿ ಮಾಡಿ ಮಾಡ್ಕವ್ರೆ ನೋಟಿಸ್ ಕೊಡಕ್ಕೆ, ಇನ್ನ ಡೇಟ್ ಹಾಕಿಲ್ಲ, ಅಲ್ಲೇ ಮೂಲೆಯಲ್ಲಿ ಬಿದ್ದೇವೆ.
ಅಯ್ಯಪ್ಪ, ಏನ್ ಚೆಕ್ ಮಾಡ್ತಾರೆ?
ನಾನು ಇದು ಅಲ್ಲೇ 5ನೇ ಸರಿ 6ನೇ ಸರಿ ನಾನೇ ಬಂದಿದ್ದೀನಿ.
14ನೇ ಇಸ್ವಿಯಿಂದ ಅಧಿಕಾರಿಗಳು ಇರೋದೇ ನಿಮ್ಮ ಸಮಸ್ಯೆ ಬಗೆಹರಿಸೋಕೆ ಅಂತ.
ಹಾಂ, ಹಿಂಗೆ ಮಾಡಿದಾಗ ಏನಾಗುತ್ತೆ ಹೇಳಿ?
ನಿಮ್ದು ಏನು ಸಮಸ್ಯೆ ಇದೆ ದಯಮಾಡಿ ಹೇಳಿ, ಸಾಹೇಬ್ರು ಹೇಳಿ.
ಬಡಬಗ್ರು ಏನು ಮಾಡಿ ನನಗೆ ಹಿಂಗೆ ಅಲಿಸ್ತಾವ್ರು ಅವರು.
ಏನು ಖಾತೆ ಮಾಡ್ಬೇಕಾಯ್ತು?
ಬೇರೆದ್ ಬಿಡಿ. ನೋಡಿ, ತಗರಲ್ಲಿ ಅರ್ಜಿ ಮೂರನೇ ವ್ಯಕ್ತಿ ಕೊಟ್ಟವನೆ, ಪೌತಿ ಖಾತೆ ನಿಲ್ಸವ್ರೆ.
ನಿಮ್ಮ ಸಮಸ್ಯೆ ಹೇಳಿ, ಬರೀ ಮುಂದೆ ಬನ್ನಿ.
ಮೂರನೇ ವ್ಯಕ್ತಿ ಅರ್ಜಿ ಕೊಟ್ಟಿರೋದು. ಈ ನಮ್ಮ ಅಪ್ಪನಿಂದ ನಮ್ಮ ತಾಯಿಗೆ ಕೊಟ್ಟಿದ್ದೀವಿ ಪೌತಿ ಖಾತೆಗೆ
ಆ ಥರ ಯಾರು ಬೇಕಾದ್ರೂ ತಕರಾರು ಕೊಡ್ಬೋದು ಅಂತ ಇದೆ.
2000.
ಸರ್. ತಗರಲ್ಲಿ ಕೊಟ್ಟಿರ್ಲಿ ಸರ್, ಅದನ್ನ ಪರಿಶೀಲನೆ
3, 4 ಆಗಿರೋದು
ಅದೇ ಅದನ್ನ ಕೇಸ್
ಮಾಡ್ಬೇಕಲ್ವಾ?
ಮಂಜೂರಾಗಿರೋದು.
ತಗೊಂಡೇ ಮಾಡ್ಬೋದು.
ಹೌದು, ಮತ್ತೆ.
ಅವತ್ತಿಂದನೂ ಇಲ್ಲಿವರೆಗೂ ಏನು ಈ ಹವಾಲೆ ಇಲ್ಲ.
ಹ್ಞೂ
ಆ ಮೊನ್ನೆ ಅದರೊಳಗೆ ಯಾರೋ ಒಬ್ಬ ಇದ್ದವನು, ಇದು ಫಾರೆಸ್ಟ್ ಇಲಾಖೆಯಿಂದ ತಮ್ಮನೆ ಇದನ್ನ ಸರ್ಟಿಫಿಕೇಟ ಅಂತಂದು ತಿರುಗಿ ಅಲ್ಲಿಗೆ ಹೋದರೆ ಅವರು ಇದು ನಮಗೆ ಸೇರಬೇಕು ಅಂತ ಅವರಂತಾರೆ.
ಹ್ಞೂ
ಇದು ಎರಡನೇದು ಬಂದಿದೆ ಪೇಪರ್.
ಎಲ್ಲಿ ಒಂದು ಹಂಗೆ 10 ಗುಂಟೆನೂ ಇಲ್ಲ.
ಹ್ಞೂ
10ನೇ ಸರ್ವೆ ನಂಬರಲ್ಲಿ 10 ಗುಂಟೆನೂ ಫಾರೆಸ್ಟು ಅಂತ ಇಲ್ಲವೇ ಇಲ್ಲ.
ಇದ್ರಲ್ಲಿ ಆಗಿಲ್ಲ ಬೇಕಾದ್ರೆ. ಬಟ್ ಫಸ್ಟ್ ಇಸ್ವಿಯಿಂದ
ಊರೇ ಅದು.
3, 4 ಇಷ್ಟೊಂದು ಲೇಟ್ ಆಗಿದೆ.
ಒಂದು ಹತ್ತುಂಗೆರೆ ಗೇಟು.
ನೋಡಿ, ಇಲ್ಲ ಅಧಿಕಾರಿಗಳು ಬಂದರೆ ಇಲ್ಲ ಸ್ಥಳದಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸ್ತದೆ.
ಹಾಂ ಹಾಂ, ಅದನ್ನು ಇಲ್ಲಿ ಯಾರೋ ಒಬ್ಬ ಅವನೇ ಹೇಳ್ಬಾರ್ದು ಸುಮ್ಮನೆ ಯಾಕೆ, ಅವನಿಲ್ಲೇ ಅವನಿಲ್ಲೇ ಅದು ಈಗೆಲ್ಲ ಪೆಂಡಿಂಗ್ ಆಯ್ತದು.
ಯಾರಿದ್ರೆ ಅವ್ರ ಡ್ಯೂಟಿ ಇದೆ, ಅವ್ರು ಮಾಡ್ತಾರೆ ಅಷ್ಟೇ.
ನಮಗೆ ಸಮಸ್ಯೆ ಬಗೆಹರಿಬೇಕು.
ಏನೇನೋ ಎಲ್ಲ ಶಿವಕುಮಾರ್ ಬಂದು ನೋಡೋ ಮಾಜೂರು ಮಾಡವ್ರೆ.
ನಮಗೆ ಬೇಕಾಗಿಲ್ಲ ನಮಗೆ.
ಆಮೇಲೆ ನರಸಿಂಹಮೂರ್ತಿ ಇದ್ದರು, ಅವರು ಬಂದು ಮಾಡವ್ರೆ. ತಿರುಗಿ ಇವರು ಶ್ರೀನಿವಾಸ್ ಇದ್ದರು, ಅವರು ಬಂದು ಮಾಡಿ, ಮೂರು ಜನ ಬಂದು ಮಾಜೂರು ಮಾಡವ್ರೆ. ತಹಸೀಲ್ದಾರ್ಗಳು ಮಾಜೂರು ಮಾಡಿ ಆಯಿತು ಮಾಡೋಣ ಅಂತ ಹೇಳಿದ್ರು. ಅವತ್ತಿಂದನೂ ತಿರುಗಿ ಹೊಸ ಅರ್ಜಿ ಬರೆಯೋದು, ತಿರುಗಿ ಕೊಡೋದು, ತಿರುಗಿ ಹೊಸದಾಗಿ ಇಸ್ಕೊಳ್ಳೋದು, ಕೊಡೋದು.
ನಿಮ್ದ ಯಜಮಾನ ಇದು?
ಹೌದು ಸರ್.
ಅದು ಖಾತೆ ಆಗ್ಲಿಲ್ವಾ ಇನ್ನು ನಿಮಗೆ?
ಇಲ್ಲ, ಆಗಿಲ್ಲ ಸರ್.
ಏನು ಸಮಸ್ಯೆ ಇದೆ, ಇಲ್ಲೇ ಕೂತ್ಕೊಂಡು ಅಧಿಕಾರಿ ಏನಿದೆ ರಾತ್ರಿ 10 ಗಂಟೆ ಆಗಿ ಸಮಸ್ಯೆ ಬಗೆಹರಿಸ್ಕೊಂಡು ಹೋಗ್ತೀವಿ. ಏನು ದೊಡ್ಡ ಸಮಸ್ಯೆ ಆದರೆ ಏನು ಅವ್ರಿಗೆ ಅವಕಾಶ ಕೊಡೋಣ, ಒಂದು ವಾರನೋ ಇಲ್ಲ ನೆಕ್ಸ್ಟ್ ಪ್ರತಿ ಗುರುವಾರ ಬರ್ತೀವಿ, ಅವತ್ತು ಅವಕಾಶ ಕೊಡೋಣ.
ಇದು ಇದೊಂದೇ ಕ್ಲಿಯರ್ ಮಾಡ್ತಾರೆ.
ಇವಾಗ ಏನಿದೆ ಆ ಸಮಸ್ಯೆ ಕೇಳಿ, ಅವ್ರ ಅಧಿಕಾರಿ ಯಾರು ಸಂಬಂಧಪಟ್ಟ ಅಧಿಕಾರಿ ಇದ್ದಾರೆ, ಸಮಸ್ಯೆ ಏನಾಗಿದೆ ಕೇಳಿ ಅವ್ರಿಗೆ.
ಯಾವ
8 ಗಂಟೆ ಆಗಿ ಇಲ್ಲೇ ಕೂತ್ಕೊತೀವಿ ನಾವು.
ಗೆಜ್ಜಗರು ಸರ್ವೆ ನಂಬರ್.